ಆತ್ಮೀಯ ಸಾಯಿ ಸ್ಮೃತಿ ವೀಕ್ಷಕರಿಗೆ ನನ್ನ ಸವಿನಯ ನಮಸ್ಕಾರಗಳು. ಆತ್ಮೀಯರೇ, ಈ ದಿನದ ಪಂಚಾಂಗ ವಿಶೇಷ. ಈ ದಿನ ವಿಶ್ವಾವಸು ನಾಮ ಸಂವತ್ಸರ, ದಕ್ಷಿಣಾಯಣ, ಹೇಮಂತ ಋತು, ಪುಷ್ಯ ಶುದ್ಧ ದ್ವಿತೀಯ, ಭಾನುವಾರ. ಈ ದಿನ ಇರತಕ್ಕಂಥದ್ದು ಇಪ್ಪತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು. ವಾರ ಬಂದು ಭಾನುವಾರ, ತಿಥಿ ಬಂದು ದ್ವಿತೀಯ, ನಕ್ಷತ್ರ ಬಂದು ಪೂರ್ವಾಷಾಢ, ಯೋಗ ಬಂದು ವೃದ್ಧಿ, ಕರಣ ಬಂದು ಭವ ಆಗಿರ್ತದೆ. ಈ ದಿನ ವಿಶೇಷ ಏನಪ್ಪ ಅಂದರೆ ಚಂದ್ರ ದರ್ಶನ. ಇವತ್ತು ಚಂದ್ರನ ದರ್ಶನ ಆಗ್ತದೆ. ಹೇಳಿದ್ನಲ್ಲ, ಚಂದ್ರನ ದರ್ಶನ ಏನು ಬೆನಿಫಿಟ್ ಹೇಳಿ. ಆ ತಿಂಗಳಲ್ಲಿ ವ್ಯಾಪಾರಸ್ಥರು, ವ್ಯವಹಾರಸ್ಥರು ಹಿಂದಿನ ಕಾಲದಲ್ಲಿ ಆ ಚಂದ್ರನ ಸ್ಥಿತಿ ನೋಡಿ ಒಂದು ವಿವ ವ್ಯಾಪಾರ ವ್ಯವಹಾರಗಳಿಗೆ ಏನು ಹಣ ಕೊಡಿಸ್ತಾ ಇದ್ರು. ಯಾವ ಕಡೆ ಬಗ್ಗಿದಾನ ಆತನು, ಉತ್ತರಕ್ಕೆ ಬಗ್ಗಿದಾನ, ದಕ್ಷಿಣಕ್ಕೆ ಬಗ್ಗಿದಾನ ಅಂತಕ್ಕಂಥ ನೋಡಿ ತಿಳ್ಕೊಳ್ತಾ ಇದ್ರು. ಅದೇ ರೀತಿಲಿ ಈಗ ನಾವು ದ್ವಾದಶ ರಾಶಿಗಳ ದಿನಭವಿಷ್ಯಕ್ಕೆ ಹೋಗೋಣ. ಮೇಷರಾಶಿಯವರಿಗೆ ದ್ರವ್ಯಲಾಭ ಇದೆ ಇವತ್ತು, ಸ್ಥಾನಚಲನೆ ಇದೆ ಮತ್ತು ಬಂಧು ಮಿತ್ರರಿಂದ ಭೇಟಿ ಇದೆ. ರೈತರಿಗೆ ಮಿಶ್ರ ಫಲಗಳಿರ್ತದೆ. ದನಕರು ವ್ಯಾಪಾರಿಗಳಿಗೆ ಶುಭಕರವಾದ ದಿನ ಆಗಿರ್ತಕ್ಕಂಥದ್ದು. ಕೃಷಿ ಉತ್ಪನ್ನಗಳು ಮಾರ ಮಾರಾಟ ಮಾಡ್ತಕ್ಕಂಥವ್ರಿಗೆ ಒಳ್ಳೆಯದಾದ ಲಾಭ ಇದೆ. ನೀವು ಗೋಪೂಜೆ ಮಾಡಿ. ಎರಡು ಅದೃಷ್ಟ ಸಂಖ್ಯೆ, ಆಗ್ನೇಯ ಅದೃಷ್ಟ ದಿಕ್ಕು, ಕೆಂಪು ಅದೃಷ್ಟ ಬಣ್ಣ. ಅಲ್ಲಿಂದ ವೃಷಭ ರಾಶಿಗೆ ಬಂದಾಗ ಧನಹಾನಿ, ಏನು ಸ್ಥಾನನಾಶ, ರೈತರಿಗೆ ಶುಭ, ವಿದ್ಯಾರ್ಥಿಗಳಿಗೆ ಅಧಿಕವಾದ ಒತ್ತಡ ಇರತಕ್ಕಂಥದ್ದು, ಮಾವು ಬೆಳೆಗಾರರಿಗೆ ಉತ್ತಮವಾದ ಮಾರ್ಗದರ್ಶನ ಸಿಗ್ತದೆ. ಹೈನುಗಾರಿಕೆಯವರಿಗೆ ಒಳ್ಳೆಯ ಲಾಭ ಇರ್ತದೆ. ಲೆಕ್ಕ ಪರಿಶೋಧಕರಿಗೆ, ನ್ಯಾಯವಾದಿಗಳಿಗೆ ಈ ದಿನ ರಜಾ ದಿನವಾದರೂ ಸಹ ಇರುವಂಥ ಸ್ಥಳಕ್ಕೆ ಅವರಿಗೆ ಕ್ಲೈಂಟ್ಸ್ ಬರ್ತಾರೆ. ಏನೋ ಸೂರ್ಯ ಭಗವಾನನ ಧ್ಯಾನ ಮಾಡಿ. ಏಳು ಅದೃಷ್ಟ ಸಂಖ್ಯೆ, ಉತ್ತರ ಅದೃಷ್ಟ ದಿಕ್ಕು, ಹಳದಿ ಬಣ್ಣ ಅದೃಷ್ಟ ಬಣ್ಣ ಆಗಿರ್ತದೆ. ಅಲ್ಲಿಂದ ಮಿಥುನ ರಾಶಿಗೆ ಬಂದಾಗ ಸೌಖ್ಯ ವೃದ್ಧಿ, ಈ ನೀರಾವರಿ ಮೂಲದ ರೈತರಿರ್ತಾರೆ ಅವರಿಗೆ ಶುಭಕರವಾದ ಮಾರ್ಗದರ್ಶನ ಸಿಗ್ತದೆ. ಸ್ವಉದ್ಯೋಗಿಗಳಿಗೆ ಶುಭ. ಈ ರಬ್ಬರ್ ಪ್ಲಾಂಟರ್ಸ್ಗೆ ಬಹಳ ಒಳ್ಳೆಯ ದಿನ ಇದು. ಈ ಹೋಟೆಲ್ಲು, ಕಾನ್ವೆಂಟ್ಸು, ಚಾಟ್ಸ್ ಇರ್ತಕ್ಕಂಥವ್ರಿಗೆ ಒಳ್ಳೆ ಲಾಭ ಬರ್ತದೆ. ನಂದೀಶ್ವರನ ಧ್ಯಾನ ಮಾಡಿ ನೀವು. ಆರು ಅದೃಷ್ಟ ಸಂಖ್ಯೆ, ವಾಯು ಅದೃಷ್ಟ ದಿಕ್ಕು, ಕಿತ್ತಳೆ ಬಣ್ಣ ಅದೃಷ್ಟ ಬಣ್ಣ. ಆದ್ಮೇಲೆ ಅಲ್ಲಿಂದ ಕರ್ಕಾಟಕ ರಾಶಿಗೆ ಬಂದಾಗ ಸ್ತ್ರೀ ಸೌಖ್ಯ, ಶತ್ರು ಭಯ, ಜ್ಞಾನವೃದ್ಧಿ, ಹೂವು ಹಣ್ಣು ತರಕಾರಿ ಬೆಳೆಗಾರರಿಗೆ ಸಂತಸದ ವಿಚಾರ. ವಿದೇಶದಲ್ಲಿರ್ತಕ್ಕಂಥ ನಮ್ಮ ಕುಟುಂಬದವರಿಗೆ ಒಳ್ಳೆಯದಾಗತ್ತೆ, ಅವರಿಂದ ಶುಭ ಸಮಾಚಾರ. ಕೃಷಿ ಕಾರ್ಮಿಕರಿಗೆ ಬಹಳ ಒಳ್ಳೆಯದಾದ ದಿನ ಆಗಿರ್ತಕ್ಕಂಥದ್ದು. ಮೆಡಿಕಲ್ ಸ್ಟೋರ್ಸು, ಪೆಸ್ಟಿಸೈಡ್ಸ್ ಮಾಡ್ತಕ್ಕಂಥವ್ರಿಗೆ ಒಳ್ಳೆ ಲಾಭ ಇರ್ತದೆ. ಗೋಗ್ರಾಸ ಅಂದರೆ ಹಸುವಿಗೆ ಉಣಬಡಿಸಿ. ಮೂರು ಅದೃಷ್ಟ ಸಂಖ್ಯೆ, ದಕ್ಷಿಣ ಅದೃಷ್ಟ ದಿಕ್ಕು, ಕಪ್ಪು ಅದೃಷ್ಟ ಬಣ್ಣ. ಅಲ್ಲಿಂದ ಸಿಂಹರಾಶಿಗೆ ಬಂದಾಗ ಶುಭ ಸೌಖ್ಯವೃದ್ಧಿ ಆದರೂ ಸಹ ದುಡ್ಡು ಸ್ವಲ್ಪ ಖರ್ಚಾಗತ್ತೆ, ಧನವ್ಯಯ. ಈ ವೇಳೆದಲ್ಲಿ ತೆಂಗು ಬೆಳೆಗಾರರಿಗೆ ಅಧಿಕವಾದ ಲಾಭ ಇರ್ತದೆ. ಸೌಕ ಸರ್ಕಾರಿ ನೌಕರರಿಗೆ ಇವತ್ತು ಬಹಳ ನೆಮ್ಮದಿ ಇರ್ತದೆ, ಏನು ಕೆಲಸ ಇರೋಲ್ಲ, ಅದು ನೆಮ್ಮದಿಯಾಗಿರ್ತಾರೆ. ಕಟ್ಟಡ ಕಾರ್ಮಿಕರಿಗಂತೂ ಶುಭಕರವಾದ ದಿನ ಆಗಿರ್ತದೆ. ಹೂವು ಹಣ್ಣು ಮಾರ್ತಕ್ಕಂಥವ್ರಿಗೆ ಒಳ್ಳೆಯ ದಿನ. ನೀವು ಅರ್ಕವೃಕ್ಷ ಅಂತ ಕರಿತೀವಿ, ಎಕ್ಕೆ ಗಿಡ ನೋಡಿ, ಸೂರ್ಯನನ್ನು ಅದರಲ್ಲೇ ನೋಡ್ತೀವಿ ನಾವು, ಗಣಪತಿಯನ್ನು ಅದರಲ್ಲೇ ನೋಡ್ತೀವಿ. ಆ ಅರ್ಕ ವೃಕ್ಷಕ್ಕೆ ಪ್ರದಕ್ಷಿಣೆ ಮಾಡಿ ನಮಸ್ಕಾರ ಮಾಡಿ, ಈ ದಿನ ನಿಮಗೆ ಒಳ್ಳೆಯದಾಗ್ತದೆ. ನಾಲ್ಕು ಅದೃಷ್ಟ ಸಂಖ್ಯೆ, ನೈಋತ್ಯ ಅದೃಷ್ಟ ದಿಕ್ಕು, ನೀಲಿ ಅದೃಷ್ಟ ಬಣ್ಣ. ಅಲ್ಲಿಂದ ಕನ್ಯಾ ರಾಶಿಗೆ ಬಂದಾಗ ವ್ಯಾಕುಲತೆ, ಬುದ್ಧಿ ಕ್ಲೇಶ, ಅದಲ್ಲದೆ ವೃಥಾ ತಿರುಗಾಟದಿಂದ ನಷ್ಟ. ಕೃಷಿ ಕಾರ್ಮಿಕರಿಗೆ ಶುಭವಾದ ದಿನ. ತರಕಾರಿ ಬೆಳೆಗಾರರಿಗಂತೂ ಬಹಳ ಒಳ್ಳೆಯ ದಿನ. ಟೈಲರ್ಗಳು, ಈ ಬ್ಯೂಟಿಷಿಯನ್ಸ್ ಇರ್ತಾರೆ, ಅವರಿಗೆಲ್ಲ ಒಳ್ಳೆಯ ದಿನ ಆಗಿರ್ತದೆ. ನಾಗದೇವತೆಗಳನ್ನು ಸ್ಮರಿಸಿ. ಐದು ಅದೃಷ್ಟ ಸಂಖ್ಯೆ, ಪಶ್ಚಿಮ ಅದೃಷ್ಟ ದಿಕ್ಕು, ಹಳದಿ ಅದೃಷ್ಟ ಬಣ್ಣ. ಅಲ್ಲಿಂದ ತುಲಾರಾಶಿಗೆ ಬಂದಾಗ ಪ್ರಯಾಣ ಸೌಖ್ಯ, ವ್ಯಾಪಾರ ವ್ಯವಹಾರ ವ್ಯವಸಾಯಗಳು ಲಕ್ಷ್ಮೀಕರವಾಗಿರ್ತದೆ. ಏನೋ ಸ್ನೇಹಿತರ ಮಿಲನ ಆಗ್ತಕ್ಕಂಥದ್ದು. ದ್ರಾಕ್ಷಿ ಈ ಪಪ್ಪಾಯಿ ಬೆಳೆಗಾರರಿಗೆ ಶುಭ ಸೂಚನೆಗಳಿರ್ತದೆ. ಈ ಸಿಮೆಂಟ್ ಮಾರ್ತಕ್ಕಂಥವರಿಗೆ, ಕಟ್ಟಡ ಸಾಮಗ್ರಿ ಮಾರ್ತಕ್ಕಂಥವ್ರಿಗೆ ಒಳ್ಳೆಯ ದಿನ. ಗಣಪತಿಯ ಧ್ಯಾನ ಮಾಡಿ. ಒಂದು ಅದೃಷ್ಟ ಸಂಖ್ಯೆ, ಪೂರ್ವ ಅದೃಷ್ಟ ದಿಕ್ಕು, ಬಿಳಿ ಅದೃಷ್ಟ ಬಣ್ಣ ಆಗಿರ್ತದೆ. ಅಲ್ಲಿಂದ ವೃಶ್ಚಿಕ ರಾಶಿಗೆ ಬಂದಾಗ ವ್ಯಾಪಾರ ವ್ಯವಹಾರ ವ್ಯವಸಾಯಗಳಲ್ಲಿ ನಷ್ಟ, ವಿತ್ತೀಯ ಕೊರತೆ, ಇವತ್ತು ದುಡ್ಡಿನ ಕೊರತೆ ಆಗ್ತದೆ. ಕಟ್ಟಡ ಕಾರ್ಮಿಕರಿಗೆ ಕೆಲಸ ಇರೋದಿಲ್ಲ ಇವತ್ತು. ವೈದ್ಯರಿಗೆ ಒಳ್ಳೆಯ ಪ್ರಾಕ್ಟೀಸ್ ಆಗ್ತದೆ. ನೀವು ಧರ್ಮಸ್ಥಳದ ಧರ್ಮದೇವತೆ ಆಗಿರ್ತಕ್ಕಂಥ ಮಂಜುನಾಥನ ಧ್ಯಾನ ಮಾಡಿ. ಎಂಟು ಅದೃಷ್ಟ ಸಂಖ್ಯೆ, ಈಶಾನ್ಯ ಅದೃಷ್ಟ ದಿಕ್ಕು, ನೇರಳೆಯ ಬಣ್ಣ ಅದೃಷ್ಟ ಬಣ್ಣ ಆಗಿರ್ತದೆ ಆದ್ಮೇಲೆ. ಅಲ್ಲಿಂದ ಧನುಸು ರಾಶಿಗೆ ಬಂದಾಗ ಶುಭವೃದ್ಧಿ, ಗೃಹ ಸೌಖ್ಯ, ಬಂಧುಗಳ ಆಗಮನ, ಸ್ವ ಉದ್ಯೋಗಿಗಳಿಗೆ ಈ ದಿನ ಒಳ್ಳೆಯದಾಗಿರ್ತಕ್ಕಂಥದ್ದು. ಈ ಆಹಾರ ತಯಾರಕರಂದರೆ ಈ ಚಕ್ಲಿ ನಿಪ್ಪಟ್ಟು ಮಾರ್ತಕ್ಕಂಥವ್ರು, ಮತ್ತು ಈ ಸ್ವೀಟ್ಸ್ ಮಾಡ್ತಕ್ಕಂಥವರು, ಇವರಿಗೆಲ್ಲ ಬಹಳ ಒಳ್ಳೆಯ ದಿನ ಆಗಿರ್ತದೆ. ರೇಷ್ಮೆ ಮತ್ತು ಹೈನುಗಾರಿಕೆಯಲ್ಲಿ ಶುಭ ಇರ್ತದೆ. ಬೇಕರಿಗಳು, ಚಾಟ್ಸು, ಸ್ವೀಟ್ ಮೀಟ್ ಸ್ಟಾಲ್ಸ್ಗೆ ಒಳ್ಳೆಯ ವ್ಯಾಪಾರ ಆಗುತ್ತೆ. ಸೂರ್ಯ ಭಗವಾನ್ ಧ್ಯಾನ ಮಾಡಿ. ಒಂದು ಅದೃಷ್ಟ ಸಂಖ್ಯೆ, ಪೂರ್ವ ಅದೃಷ್ಟ ದಿಕ್ಕು, ಬಿಳಿ ಅದೃಷ್ಟ ಬಣ್ಣ ಆಗಿರ್ತದೆ ಆದ್ಮೇಲೆ. ಅಲ್ಲಿಂದ ಮಕರ ರಾಶಿಗೆ ಬಂದಾಗ ಉತ್ತಮವಾದ ದಿನ. ಈ ದಿನ ಒಳ್ಳೆಯ ಲಾಭ ಇರ್ತಕ್ಕಂಥದ್ದು, ಹಿಡಿದ ಕಾರ್ಯಗಳ ಯಶಸ್ಸು, ಹಣದ ಹರಿವು ಚೆನ್ನಾಗಿರ್ತದೆ. ಹೈನುಗಾರಿಕೆಯಿಂದ ಸ್ವಲ್ಪ ಲಾಭ ಇರ್ತದೆ. ಈ ಪಶುಗಳನ್ನು ಸಂಗೋಪನೆ ಮಾಡ್ತಕ್ಕಂಥವ್ರಿಗೆ ಒಳ್ಳೆಯ ದಿನ ಆಗಿರ್ತಕ್ಕಂಥದ್ದು. ನೀವು ನವಗ್ರಹಗಳ ಧ್ಯಾನ ಮಾಡಿ. ಎಂಟು ಅದೃಷ್ಟ ಸಂಖ್ಯೆ, ಅದೇ ರೀತಿಯಲ್ಲಿ ಈಶಾನ್ಯ ಅದೃಷ್ಟ ದಿಕ್ಕು, ನೇರಳೆ ಅದೃಷ್ಟ ಬಣ್ಣ ಆಗಿರ್ತದೆ. ಅಲ್ಲಿಂದ ಕುಂಭರಾಶಿಗೆ ಬಂದಾಗ ದೇಹಾಲಸ್ಯದಿಂದ ಕಾರ್ಯವಿಘ್ನ, ದೇಹದಲ್ಲೇನೋ ಮೈಕೈ ನೋವು, ತಲೆನೋವು ಇರೋದ್ರಿಂದ ಮುಂದಿನ ಕಾರ್ಯಕ್ರಮ ಮಾಡೋದಕ್ಕೆ ಕಷ್ಟ ಆಗ್ತದೆ. ರೈತರಿಗೆ ಮಿಶ್ರ ಫಲ.
ಈ ಪ್ಲಾಂಟರ್ಸ್ ಅಂತೀವಿ ನೋಡಿ, ಅದು rubber planter, coffee planter, tea ಪ್ಲಾಂಟರ್ಗಳಿಗೆ ಅವರುಗಳಿಗೆಲ್ಲ ನಾವು ಒಳ್ಳೆಯ ದಿನ. ವಿದ್ಯಾರ್ಥಿಗಳಿಗೆ ಶುಭ ದಿನ. ಜವಳಿ ವ್ಯಾಪಾರಿಗಳಿಗೆ ಒಳ್ಳೆಯ ವ್ಯಾಪಾರ ಆಗುತ್ತೆ. ಶಿವ ಧ್ಯಾನ ಮಾಡಿ. ಎರಡು ಅದೃಷ್ಟ ಸಂಖ್ಯೆ, ಆಗ್ನೇಯ ಅದೃಷ್ಟ ದಿಕ್ಕು, ಕೆಂಪು ಅದೃಷ್ಟ ಬಣ್ಣ. ಅಲ್ಲಿಂದ ಮೀನರಾಶಿಗೆ ಬಂದಾಗ ಬುದ್ಧಿ ಕ್ಲೇಶ, ಆರೋಗ್ಯದಲ್ಲಿ ವ್ಯತ್ಯಯ, ಆದರೂ ಸಹ ನಿಮಗೆ ಒಳ್ಳೆ ಪ್ರಿಯಕರವಾಗಿರ್ತಕ್ಕಂಥ ವಾರ್ತೆಗಳು ಬರ್ತದೆ. ಸರ್ಕಾರಿ ನೌಕರಿಗೆ ನೆಮ್ಮದಿಯ ದಿನ ಆಗಿರ್ತಕ್ಕಂಥದ್ದು. ಈ ನೇಯ್ಗೆ ಅವರಿಗೆ, ನೇಕಾರರಿಗೆ ಒಳ್ಳೆಯ ಮಾರ್ಗದರ್ಶನ ಸಿಗ್ತದೆ. ಈ ನೀರಾವರಿ ಮೂಲದಲ್ಲಿರ್ತಕ್ಕಂಥ ರೈತರು ಭತ್ತ ಬೆಳೆಯೋರು, ಕಬ್ಬು ಬೆಳೀತಕ್ಕಂಥವ್ರಿಗೆ ಒಳ್ಳೆಯ ಲಾಭ ಇರ್ತದೆ. ಅದಲ್ಲದೆ ನೀರಾವರಿಯಲ್ಲಿ ಬೆಳೀತಕ್ಕಂಥ ವಿಶೇಷ ಬೆಳೆ ಹತ್ತಿ ಬೆಳೆಗಾರರಿಗೆ ಇವತ್ತು ಒಳ್ಳೆಯ ಮಾರ್ಗದರ್ಶನ ಸಿಗ್ತದೆ. ಈ ಕೃಷಿ ಸಲಕರಣೆ ಮಾಡ್ತಕ್ಕಂಥವ್ರಿಗೆ ಒಳ್ಳೆಯ ವ್ಯಾಪಾರ ಆಗ್ತದೆ. ರಾಮನಾಮ ಸ್ಮರಣೆ ಮಾಡಿ. ಮೂರು ಅದೃಷ್ಟ ಸಂಖ್ಯೆ, ದಕ್ಷಿಣ ಅದೃಷ್ಟ ದಿಕ್ಕು, ಕಪ್ಪು ಅದೃಷ್ಟ ಬಣ್ಣ. ಆತ್ಮೀಯರೇ, ಇದು ಈ ದಿನದ ದ್ವಾದಶ ರಾಶಿಗಳ ಭವಿಷ್ಯ, ದಿನ ಭವಿಷ್ಯ ಆಗಿರ್ತಕ್ಕಂಥದ್ದು. ಆ ಸೂರ್ಯ ಭಗವಾನ ದಯದಿಂದ ನಿಮಗೆ ಒಳ್ಳೆಯ ಬೆಳಕು ಸಿಕ್ಕಲೇ, ಜೀವನದಲ್ಲಿ ಬೆಳಕು ಬರಲಿ ಅಂತ ಪರಮಾತ್ಮನಲ್ಲಿ ಧ್ಯಾನ ಮಾಡುತ್ತಾ ಈ ದಿನದ ಕಾರ್ಯಕ್ರಮ ಮುಗಿಸ್ತೇವೆ. ಆತ್ಮೀಯರೇ, ನಮ್ಮ ಚಾನಲ್ನ ಲೈಕ್ ಮಾಡಿ, ನಮ್ಮ ವಿಷಯಗಳನ್ನ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಒಂದು ಸಮಯ ಸಬ್ಸ್ಕ್ರೈಬ್ ಮಾಡಿರ್ತಕ್ಕಂಥ ಪಕ್ಷದಲ್ಲಿ ನಿಮ್ಮ ಸ್ನೇಹಿತರಿಂದ, ಇಷ್ಟಮಿತ್ರರಿಂದ ನಮ್ಮ ಒಂದು ಸಂಸ್ಥೆಗೆ ಸಬ್ಸ್ಕ್ರಿಪ್ಷನ್ ಕೊಡಿಸಿ. ಅದಲ್ಲದೆ ನಿಮ್ಗೆ ಬರ್ತಕ್ಕಂಥ ಅನುಮಾನಗಳೆಲ್ಲ ಕಾಮೆಂಟ್ ಮುಖಾಂತರ ತಿಳಿಸಿ. ಭಾಳ ಜನ ಕಾಮೆಂಟ್ ಮುಖಾಂತರ ಹಾಕ್ತಾ ಇದ್ದಾರೆ, ಅದು ಬಹಳ ಸಂತೋಷಕರವಾಗಿರ್ತಕ್ಕಂಥ ವಿಷಯ ಆಗಿರ್ತದೆ ಆತ್ಮೀಯರೇ. ಆತ್ಮೀಯರೇ, ಅದೇ ಅಲ್ಲದೆ ಈ ಸ್ಕ್ರೀನಲ್ಲಿ ನಮ್ಮ ನಂಬರ್ ಬರ್ತದೆ, ನೀವು ಫೋನ್ ಮಾಡಿ. ನಾವು ಎನಿ ಟೈಮಲ್ಲಿ ಆ ಫೋನನ್ನು ಎತ್ಕೊಂಡು ನಿಮಗೆ ನಿಮಗೆ ಇರ್ತಕ್ಕಂಥ ಏನು ಅನುಮಾನಗಳಿರ್ತದೆ, ಅನುಮಾನಗಳನ್ನ ಪರಿಹಾರ ಮಾಡ್ತೀವಿ ಅಂತ ಈ ಕಾರ್ಯ ಮುಗಿಸ್ತಾ ಇದ್ದೀವಿ. ಜೈ ಶ್ರೀರಾಮ್.